ಈ ಗೌರಿ ಒಬ್ಳಪ್ಪ ಸೊಂಟ ಮುರ್ಕೊಂಡಿದ್ರು ಅವಳಿಗೆ ಈ ಮನೆದೇ ಚಿಂತೆ. ಹ್ಮ್ ಆಗ್ಲ ಆಗ್ಲ ಕಳಿಸ್ತಾಳೆ ನೋಡ್ಕೊಂಬರೋಗು ಅಂತನ. ನನಗೆ ಕೇಳೋದು ಹೆಂಗೆ ಅಂತ ಬೈ ಬದಂಗೆ ಆಗ್ತೈತಿ. ಯಾರನ್ನ ಐದಾರೋ ಇಲ್ವೋ ಈ ಮನೆಯಾಗೆ? ಹಾ ಅಯ್ಯೋ, ಆ ಸೀತನ ಮದುವೆ ಯಾರ ಜೊತೆಗಾದ್ರೆ ಏನಂತೆ? ಈ ಗೌರಿ ಸುಮ್ಮನಿರಕ್ಕಾಗಲ್ವಾ? ನನಗೆ ಒಳ್ಳೆ ಪಜಿತಿಯಪ್ಪ. ಹೆಂಗ್ ಮಾಡೋದು, ಹೆಂಗೆ ತಿಳ್ಕೊಂಬದು? ಹ್ಞೂ ಹ್ಞೂ ಇಲ್ಲೇ ಕರೆದ್ರೆ ಸರಿಯಾಗಲ್ಲ. ಒಳಕ್ಕೆ ಹೋಗಿ ಅವಕ್ಕ ಇನ್ನು ಕೇಳ್ಬೇಕಾದಲ್ಲಿ. ಅವಕ್ಕಯ್ಯ ಅವಾಗಲೇ ಒಳಕ್ಕೆ ಹೋದಂಗೆ ಹೋತು. ಹ್ಞೂ ಅವತ್ತು ಬಂದಿದ್ದ ಹುಡುಗ ಯಾರು, ಲಸ್ಮಕ್ಕನ್ ಕೂಟು ಹೋಗಿದ್ದ ಹುಡುಗ ಯಾರು ಏನು ಎತ್ತ ಅಂತನ ಕೇಳಬೇಕು. ಹ್ಞೂ ಸೀತನ ಮದುವೆ ಏನಾದ್ರೂ ಸೆಟ್ ಮಾಡ್ಯವ್ರ ಆ ಹುಡುಗನ ಜೊತೆಗೆ ಅಂತಾನ. ಗೌರಿ ನನ್ನ ತಲೆ ತಿಂತಾಳು, ಕೇಳ್ಕಂಬ ಕೇಳ್ಕಂಬ ಅಂತಾನ. ಹ್ಞೂ ಸರಿ ಬಿಡು, ಕೇಳ್ಕೊಂಡು ಹೋಗೋಣ. ಗೌರಿ ನನಗೂ ಸಹಾಯ ಮಾಡ್ಯಾಳ ಪಾಪ, ನೇತ್ರನ ಹತ್ರ ಅವ್ರ ಹತ್ರ ಇವ್ರ ಹತ್ರ ಸಾಲಾಗಿಲ್ಲ ಕೊಡಿಸಿ. ಹ್ಞೂ ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಏನಾಗೆ ಗುರಿಯಿಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಏನಾಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರಿ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬನಂತವರಿಗೆ. <laughs> ಏನಕ್ಕ ಇಷ್ಟೊಂದು ಖುಷಿ ಖುಷಿಯಾಗಿ ಹಾಡು ಹೇಳ್ಕೊಂಡು ಒಬ್ಳೇ ಕುಂತಿದ್ಯಾ ಮನೆಗೆ? ಏನ್ ಸಮಾಚಾರ? ಹಾ ಏನು ಇಲ್ಲ ಕಣೆ ಸಾವಿತ್ರಿ, ಬಾ ಕುಕ್ಕ ಬಾ. ಯಾಕೆ ಬಂದಿದ್ದ ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಮ್ಮ? ಏನ್ ಸಮಾಚಾರನೇ? ಬಾರೆ ಕುಕ್ಕ ಬಾರೆ. ಏನು ಇಲ್ಲ, ಸುಮ್ಮನೆ ಬಂದೆ. ನೀನೇನ್ ಇಷ್ಟೊಂದು ಖುಷಿ ಖುಷಿಯಾಗಿ ಹಾಡು ಹೇಳ್ತಾ ಇದ್ಯಾ? ಏನ್ ಸಮಾಚಾರ, ಏನಾಯ್ತಕ್ಕ ಅಂತದ್ದು? ಹಾ ನಿನ್ ಮಗಳು ಮದ್ವೆಗಿದ್ರೆ ಏನಾದ್ರೂ ಸೆಟ್ ಮಾಡಿದ್ರ ಹೆಂಗೆ? ಹಾ <laughs> ಏನೂ ಇಲ್ಲ, ಮನೆಗೆ ಯಾರು ಇರ್ಲಿಲ್ವಲ್ಲ, ಒಬ್ಳೇ ಇದ್ದೆ, ಅದಕ್ಕೆ ಬೇಜಾರಕ್ಕೆ ಹಾಡು ಹೇಳ್ಕೊಂಡು ಕುಕ್ಕೊಂಡಿದ್ದೆ ಕಣೆ ಸಾವಿತ್ರಿ. ಹಾ ಏನೇ ಸಮಾಚಾರ? ಏನೂ ಇಲ್ಲ. ಅಲ್ಲ, ಮನೆಗೆ ಯಾರು ಇಲ್ಲ, ಎಲ್ಗೋಗ್ಯವ್ರ ಎಲ್ಲನ? ಹಾ ನಿಮ್ ಸೀತನ್ ಮದ್ವೆ ಏನಾನ ಸೆಟ್ ಗಿಟ್ ಮಾಡಿರೋ ಹೆಂಗೆ? ಹಾ ಯಾರೋ ಮನೆ ಯಾರೋ ಬಂದಂಗಿದ್ದ ಹುಡ್ಗ. ಹಾ ಹ್ಞೂ ಕಣೆ ಸಾವಿತ್ರಿ, ನನ್ನ ಮಗಳು ಮದ್ವೆ ಸೆಟ್ಟಾಯ್ತು. ಹಾ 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 ಮೊನ್ನೆ ಬಂದಿದ್ದ ಹುಡ್ಗ ನೋಡ್ದ ನೀನು? ಹ್ಞೂ ನೋಡ್ದೆ. ಯಾವ ಊರ ಹುಡ್ಗ? ನಿಮ್ ಸಂಬಂಧಿಕರ ಹೆಂಗೆ? ಏ ನಮ್ಮ ಸಂಬಂಧಿಕರಲ್ಲ, ನಮ್ಮ ಲಸ್ಮಕ್ಕಿಲ್ವೇ, ಲಸ್ಮಕ್ಕರೂರನ್ ಹೊಸ ಸಂಬಂಧ. ಹಾ ಅವ್ರವ್ರೊಂದೇ ಗಂಡು, ಮದ್ವೆನೂ ಸೆಟ್ ಆಯ್ತು. ಇವತ್ತು ಆಲೇನೆ ಮದ್ವೆ ಮಾಡಕ್ಕೂ ಹೋಗವ್ರ ಆಲೇನೆ. ಹಾ ಮದ್ವೆ ಮಾಡಕ್ ಹೋಗವ್ರಿ? ಇದೇನಕ್ಕ ಹಿಂಗೆ ಹೇಳ್ತಾ ಇದ್ಯಾ? ಅಲ್ಲ, ಮದ್ವೆ ಸೆಟ್ ಆಗಿ ಇನ್ನು ಎರಡ್ ಮೂರ್ ದಿವಸ ಆಗಿಲ್ಲ, ಆಲೆ ಮದ್ವೆನೆ. ಎಲ್ಲಿ ನಮ್ಮನ್ನ ಯಾರನ್ನೂ ಕರೀಲೇ ಇಲ್ಲ ನೀವು ಮದ್ವೆಗೆ? ಹಾ ನೀನು ಹೋಗಿಲ್ಲ ಮದ್ವೆಗೆ ಮತ್ತೆ?
ಹ್ಞೂ ಕಣೆ ಸಾವಿತ್ರಿ, ಯಾರಿಗೂ ಹೇಳಿಲ್ಲ ನಾವು. ನಾನೇ ಮದ್ವೆಗೆ ಹೋಗಿಲ್ಲ, ಇನ್ನ ನಿಮಗೆಲ್ಲ ಹೇಳಕ್ಕಾಗುತ್ತಾ? ಹಾ ಹೌದಾ? ಯಾಕೆ ಯಾಕೆ ನೀನು ಹೋಗಿಲ್ಲ? ಯಾಕೆ ಊರವ್ರಿಗೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಹೇಳಿಲ್ಲ ನೀವು? ಹಾ, ನಿಮ್ಮ ಮಗಳ ಮದ್ವೆಗೆ ಏನಕ್ಕಕ್ಕ? ಏನೂ ಇಲ್ಲ, ಹಿಂಗೆ ನಾವು ಯಾರಿಗೂ ಹೇಳೋದು ಬೇಡ ಅಂತ ನಾನು ನಿರ್ಧಾರ ಮಾಡ್ಕೊಂಡು ನನ್ನ ಮಗನು ನನ್ನ ಸೊಸೆನು ಹೋಗವ್ರು ಅಷ್ಟೇನೆ. ನಾನು ಹೋಗೋಕ್ಕಾಗ್ಲಿಲ್ಲ, ನನಗೂ ವಯಸ್ಸಾತಲ್ವಾ, ಹೋಗೋಕ್ಕಾಗಲ್ಲ ಅಲ್ಗಾನ ಅಂತ ನಾನು ಇಲ್ಲೇ ಇರ್ತೀನಿ ಕಣಪ್ಪ, ನೀವೇ ಹೋಗಿ ಮದುವೆ ಮುಗಿಸ್ಕೊಂಬರ್ರಿ ಅಂತ ಹೇಳ್ ಕಳ್ಸಿದ್ದೀನಿ. ಹಾಂ, ನನ್ನ ಮಗಳು ಮದುವೆ ಹೋಗಿದ್ದಾರೆ ದೇವಸ್ಥಾನಕ್ಕೆ, ತಾಳಿ ಕಟ್ಟಿಸ್ಕೊಂಡು. ಇನ್ನೇನು ಅವ್ರಿಗೂ ಪಾಪ ಗಂಡರ್ಗೂ ಜಾಸ್ತಿ ಏನು ಏನು ಈ ಅನುಕೂಲ ಇಲ್ಲ, ನಮಗೂ ಅನುಕೂಲ ಇಲ್ಲ. ಹಾ, ಹುಡ್ಗನೂ ಒಪ್ಕೊಂಡು ಇದೇ ಥರ ದೇವಸ್ಥಾನದಲ್ಲಿ ಮದುವೆ ಆಗೋಣ ಅಂತನ ಅವನೇ ಹೇಳ್ದ, ನಾವು ಅದಕ್ಕೆ ಒಪ್ಕೊಂಡು ಮದುವೆ ಮಾಡಕ್ಕೆ ಕರ್ಕೊಂಡು ಹೋಗವ್ರಿ. ಹಾಂ, ಅಂದ್ರೆ ಮದುವೆ ಸೆಟ್ಟ ಮೂರೇ ದಿವಸಕ್ಕಾಲೆ ಮದುವೆ ಮಾಡಿ ಮುಗಿಸಕ್ ಹೋಗವ್ರ? ಹಾ, ಎಲ್ಲಿಗೆ ಹೋಗವ್ರೆ? ಯಾವ ದೇವಸ್ಥಾನ ಹತ್ರ? ಅಯ್ಯೋ, ಅಲ್ಲೆಲ್ಲ ದೇವಸ್ಥಾನ ರಂಗಪ್ಪನ ಗುಡಿ ತಕಂತ ಹೋದ್ರಪ್ಪ. ಅದು ಯಾವ ಊರಂತಾನು ಗೊತ್ತಿಲ್ಲ ನನಗೆ. ಹೊಟ್ಟೆಲ್ ಕರ್ಕೊಂಡು ಹೋದ್ರು. ಹಾ, ಆ ಕಡೆಯಿಂದ ಗಣ್ಣರು ಬರ್ತಾರೆ, ಮದುವೆ ಮಾಡ್ತಾರೆ. ಮಾಡಿರ್ತಾರೋ ಏನೋ, ಇಟ್ಟದ್ಕೆ ಆಗಿರುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೋದ್ರಾಲೆ ಬೆಳಗ್ಗೆನೇನೆ. ಓ, ಅದಕ್ಕೆನಾ ಈ ಬೆಳಗ್ಗೆ ನಿಮ್ಮ ಮಗನು ಸೊಸೆನು ಸೀತಾನು ಎಲ್ಗೋ ಹೋದ್ರು. ನಾನು ನೋಡ್ದೆ ಎಲ್ಗೆ ಹೋಗ್ತಾರೋ ಏನೋ, ಹೊಲ್ದಾಗಿಲ್ದಕ್ಕೆ ಹೋಗ್ತಾರೋ ಏನೋ ಅನ್ಕೊಂಡು ಸುಮ್ಮನಾದೆ. ಸೀತಾ ಏನು ಮದುವೆ ಏನ್ ಥರ ಏನು ಸೀರೆ ಗೀರೆ ಏನು ಉಡ್ಕೊಂಡಿರ್ಲಿಲ್ಲ, ಮಾಮೂಲಿ ಬಟ್ಟೆಗೆ ಇದ್ಲು. ಅದಕ್ಕೆ ಸುಮ್ಮನಾದೆ, ನನಗೆ ಏನು ಕೇಳಬೇಕು ಅಂತ ಅನ್ನಿಸ್ಲಿಲ್ಲ. ಓ, ಅಂದ್ರೆ ಹುಡ್ಗುಂದ್ ಯಾವ ಊರಕ್ಕ, ಏನ್ ಹೆಸರು? ಅಯ್ಯೋ, ಬೇರೆ ಯಾವ ಊರು ಅಲ್ಲ ಕಣೆ, ಅದೇ ಗೌರಿ ಇಲ್ವೇ, ಗೌರಿ ತವ್ರ ಮನೆ ಊರೇನೆ. ಹಾ, ಅದೇ ಊರಾಗೇನೆ ಗಂಡು. ಹುಡುಗನ ಹೆಸರು ರಾಘು ಅಂತಾನ. ಹಾ, ಹೌದಾ, ರಾಘುನ? ಅಯ್ಯೋ, ಹಂಗಾದ್ರೆ ಮದ್ವೆ ಇಷ್ಟೊತ್ತಿಗೆ ಆಗೋಗಿರುತ್ತಾ? ಗೊತ್ತಿಲ್ಲಮ್ಮ, ಆಗಿದ್ರು ಆಗಿರ್ಬೋದು, ಇಲ್ಲ ಮದ್ವೆ ನಡೀತಾ ಇರ್ಬೋದೇನೋ, ಹಾ ಗೊತ್ತಿಲ್ಲ. ಹಾ ಹೌದಾ, ಸರಿ ಆಯ್ತು ಕಣಕ್ಕ, ಬರ್ತೀನಿ ನಾನು. ಅಯ್ಯೋ ನಿಂತ್ಕೊಳ್ಳೆ, ಯಾಕೆ ಹಂಗೆ ಓಡೋಗ್ತಾ ಇದ್ಯಾ? ಏನೋ ಕೆಲಸ ಐತೆ, ಹೋಗ್ಬೇಕು ಮಂತಕ್ಕೆ, ಬರ್ತೀನಿ. ಇನ್ನೊಂದ್ಸಲ ಬಂದಾಗ ಬರ್ತೀನಿ ಇರು. ಯಾಕೆ ಇವಳು ಹಿಂಗೆ ಓಡೋಗ್ತಾ ಇದ್ದಾಳೆ ಸಾವಿತ್ರಿ? ಹಾ, ಓ, ಮದ್ವೆ ವಿಷಯನ ಗೌರಿಗೆ ಹೇಳಕ್ಕೆ ನಾನು ಹೋಗ್ತಾ ಇದ್ದಾಳೇನ? ಹಾ, ಅವಳೇನಾದ್ರು ಕಳಿಸಿರ್ಬೇಕು, ಕೇಳ್ಕೊಂಬರಗು ಏನು ಎತ್ತ ಅಂತಾನ. <laughs> ಆ ಗೌರಿಗೆ ಗೊತ್ತಾಗೋ ಅಷ್ಟರಲ್ಲಿ ಇಷ್ಟಾಗಿ ಆಲೇನೆ ನನ್ನ ಮಗಳು ಮದುವೆ ಮುಗ್ದೋಗ್ಬಿಡುತ್ತೆ, ಬಿಟ್ಟಿರುತ್ತೆ. ಹಾ, ಈಗ ಆ ಗೌರಿ ಕೈಯಿಂದ ಏನು ಮಾಡೋಕ್ಕಾಗಲ್ಲ. ಹಾ, ಹೋಗಿ ಒಂದ್ ಸ್ವಲ್ಪನ ದೀಪ ಹಚ್ಚಿ ಕೈ ಮುಗಿಯೋಣ. ಹಾ ಅಮ್ಮ, ಅಮ್ಮ ಸಾವಿತ್ರಿ ಬಂದ್ಲೇನಮ್ಮ? ಹಾ ಬಂದ್ಲ ಏನು ನೋಡಮ್ಮ ಜಲ್ದಿನ. ಅಯ್ಯೋ, ನನ್ಗೆ ಯಾಕೋ ಅನುಮಾನ, ನನ್ಗೆ ಬಲಗಣ್ ಬೇರೆ ಹೊಡ್ಕೊಂತ ಐತಿ, ಆ ಸೀತನ ಮದ್ವೆನ ರಾಘು ಜೊತೆ ಮಾಡಿರ್ಬೇಕೇನೋ ಅಂತಾನ ನಿನ್ ಸೊಸೆ. ಹ್ಮ್, ನಿನ್ ಸೊಸೆನೂ ಆ ಸೂಜಿನೂ ಸೇರ್ಕೊಂಡು ಎಲ್ಲಿ ಮಾಡೋರು ಏನೋ. ಹ್ಮ್, ಅಯ್ಯೋ, ಈ ಈ ಸಾವಿತ್ರಿ ಬರ್ಲೇ ಇಲ್ವಲ್ಲ, ಆ ಮನೆಗೆ ಹೋಗೋದು ಏನು ಅಂತ ತಿಳ್ಕೊಂಬತ್ತೀನಿ ಅಂತನ ಓದ್ಲು.
ಅಯ್ಯೋ ಹಾಕಿರಲ್ಲ ಬಿಡಮ್ಮ, ದುರ್ಗಮ್ಮ ಒಪ್ಕೋಬೇಕಲ್ಲ. ಹಾ ದುರ್ಗಮ್ಮ ಒಪ್ಕಮಲ್ಲ, ಅವ್ರಮ್ಮ ಒಪ್ಕೊಂಬಲಿದ್ದು ಆ ಹುಡ್ಗನು ಒಪ್ಕಮಲ್ಲ. ನೀನ್ ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಂತೀಯ? ಹಾ ಅಯ್ಯ ಲಸ್ಮಕ್ಕ ಆದ್ರೂ ಆತು, ಯಾವಾಗ ಬಂದ್ರು ಆ ಹುಡ್ಗ ಅಂತೂ ಒಪ್ಕಮಲ್ಲ ಮದ್ವಿಗೆ. ಸುಮ್ನಿರು, ನೀನ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತೀಯ? ಆ ಸೀತನ ಮದ್ವೆ ಅಂತೂ ಆಗೋದೇ ಇಲ್ಲ ಈ ಜನ್ಮದಾಗೆ. ಹಾ ಅಯ್ಯೋ ಹಂಗಲ್ಲ ಕಣಮ್ಮ, ನಿನ್ ಸೊಸೆ ಬಗ್ಗೆ ನಿನ್ಗೇನ್ ಗೊತ್ತಿಲ್ವಾ? ಹಾ ಅವಳು ಏನಾನ ಕಿತಾಪತಿ ಮಾಡಿ ಮಾಡ್ತಾಳೆ. ಹಾ ನನ್ನ ಮೇಲಿನ ದ್ವೇಷಕ್ಕಾದ್ರೂ ಈ ಮದ್ವೆ ಮಾಡ್ಬೇಕು ಅಂತನ ಆಟ ತೊಟ್ಟಿರ್ತಾರೆ ಅವಳು. ಆ ಲಸ್ಮಕ್ಕ ಒಳ್ಳೆಯವಳಲ್ಲ ಅವಳು, ನಿನ್ ಸೊಸೆ. ಅದಕ್ಕೆ ನನಗೆ ಅನುಮಾನ. ಅವಳು ಏನಾನ ಒಂದು ಅಂದ್ಕೊಂಡ್ಬಿಟ್ರೆ ಅದನ್ನ ಆಗತಕ ಬಿಡಲ್ಲ ಅವಳು. ಅದಕ್ಕೆ ನನಗೆ ಈಗ ಅನುಮಾನ ಕಾಡ್ತಾ ಐತಿ, ಸೀತನ್ ಮದ್ವೆನ ರಾಘು ಜೊತೆ ಎಲ್ಲಿ ಮದ್ವೆ ಮಾಡ್ಯವಳೋ ಏನೋ ಅಂತನ. ಗೌರಿ ಗೌರಿ, ಸಾವಿತ್ರಿ ಸಾವಿತ್ರಿ ಬಂದೇನಿ, ಏನೈತೆ ಏನ್ ಹೇಳಿ? ಆ ಮನೆಗೆ ಕೇಳ್ಕೊಂಬಂದೇನಿ, ಯಾರಿದ್ರೆ? ಅಯ್ಯೋ ಗೌರಿ, ನೀನ್ ಅಂದ್ಕೊಂಡಿದ್ದೆ ನಿಜ ಆಗೋಯ್ತು ಕಣೆ. ಹಾ ಸೀತನ್ ಮದ್ವೆನ ಅದೇ ನಿಮ್ಮೂರು ಯಾರ ರಾಘು ಅನ್ನೋ ಹುಡುಗನ್ ಜೊತೆಗೆ ಸೆಟ್ ಮಾಡಿರಂತೆ. ಏನೇ ಹೇಳ್ತಾ ಇದ್ಯಾ ನೀನ್? ಹೇಳೋದು ನಿಜನಾ? ಹಾ ರಾಘು ಅನ್ನೋ ಜೊತೆ ಸೀತನ್ ಮದ್ವೆ ಸೆಟ್ ಮಾಡಿರಂತ? ಹಾ ಯಾವಾಗಂತೆ ಮದ್ವೆ? ಅಯ್ಯೋ ಮದ್ವೆ ಆಲೆ ಇಟ್ಟದ್ಕೆ ಆಗೈತೋ ಏನೋ ಅಂತ ಹೇಳ್ತಿತ್ತು ಆ ಯಮ್ಮ. ಹಾ ಸಿದ್ದಜ್ಜಿ. ಹಾ ಬೆಳಗ್ಗೆನೇನೆ ಆ ಶಿವಣ್ಣ ಜಿಲೇಬಿ ಸೀತನ ಮದ್ವೆ ಮಾಡಕ್ಕೆ ಕರ್ಕೊಂಡು ಹೋದ್ರಂತೆ. ಎಲ್ಲೋ ದೇವಸ್ಥಾನದ ಹತ್ರ ಯಾವ್ದೋ ರಂಗಪ್ಪನ ಗುಡಿ ತಗೆ ತಾಳಿ ಕಟ್ಟಕ್ಕೆ ಕರ್ಕೊಂಡು ಹೋಗ್ಯವ್ರಂತೆ. ಹ್ಮ್ ಆ ಯಮ್ಮನೂ ಹೋಗಿಲ್ಲ, ಆ ಸಿದ್ದಮ್ಮ. ಹೌದಾ, ಇವತ್ತೇ ಮದ್ವೆನಾ? ಅಯ್ಯೋ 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 ಅಯ್ಯೋ, ಯಾರಿಗೂ ಒಂದೀಟು ಅನುಮಾನನೇ ಬರ್ಲಿಲ್ವಲ್ಲಿ. ನೀ ನಾನವತ್ತು ಹೇಳ್ದೆ, ಆ ಲಸ್ಮಕ್ಕನ್ ಜೊತೆ ಬಂದನು ಅವನೇ ರಾಘುನೇ ಅಂತನ, ಅವನೇ ಇರ್ಬೇಕು. ಅಯ್ಯೋ ಥೂ, ಎಂತ ಎಡವಟ್ಟಾಯ್ತೆ. ನನಗೆ ಎದ್ದಾಡಕ್ಕಾಗಂಗಿದ್ದಿದ್ರೆ ನಾನೆಲ್ಲ ತಿಳ್ಕೊಂತಿದ್ನಪ್ಪ. ಏನ್ ಮಾಡ್ತೀಯ, ಎದ್ದು ಓಡಾಡಕ್ಕಾಗಲ್ವೇ? ಅಯ್ಯೋ ಅಮ್ಮ ಅಮ್ಮ, ನೀನು ಈಗಿಂದ ಈಗಲೇ ಹೋಗು ಊರಿಗೆ, ಆ ದುರ್ಗಮ್ಮಗೆ ಹೇಳೋಗು ಹೋಗಿ. ಹ್ಮ್ ಅಯ್ಯೋ ಗೌರಿ, ಏನ್ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಅಲ್ಲಿ ಬೆಳಗ್ಗೆನೆ ಹೋದ್ರಂತೆ ಕರ್ಕೊಂಡು ಸೀತನ್ನ, ಇಟತಿ ಮದ್ವೆ ಆಗಿರ್ಬೇಕೇನೋ ಅಂತೇಳಿ ಅಯ್ಯಮ್ಮ ಹೇಳ್ತಿದ್ಲು. ಹಾ ನಿನ್ನ ಹಳೆ ಅತ್ತೆ. ಹೌದಾ? ಅಂದ್ರೆ ಆ ದುರ್ಗಮ್ಮಗಂತೂ ಇಷ್ಟ ಇರ್ಲಿಲ್ಲ ಈ ಮದ್ವೆ ನಡೆಯೋದು. ಆ ದುರ್ಗಮ್ಮಗೆ ಇಷ್ಟಕ್ಕೆ ವಿರುದ್ಧವಾಗಿ ಆ ಹುಡುಗನ ಒಪ್ಸಿ ತಲೆ ಕೆಡಿಸಿ ಮದ್ವೆ ಮಾಡಕ್ ಕರ್ಕೊಂಡು ಹೋಗ್ಯವ್ರೆ ಅನ್ಸುತ್ತೆ. ಅಮ್ಮ ಈಗಲೇ ಹೋಗು, ದುರ್ಗಮ್ಮಗೆ ಎಲ್ಲ ಸತ್ಯನೂ ಹೇಳು. ಹ್ಮ್ ನಿನ್ ಸೊಸೆ ಮಾಡಿರೋ ಕೆಲಸ ನೋಡು ನೋಡು, ಇನ್ನೊಬ್ರು ಮನೆ ಮದ್ವೆ ಮಾಡೋಂಥದ್ದು ಇವಳಿಗೆ ಏನ್ ಬೇಕು ನಿನ್ ಸೊಸೆಗೆ? ಹೋಗು, ಸರಿಯಾಗಿ ಮಕ್ಕಳಿಗೆ ಹೇಳ್ತೀನಿ, ಮನೆಗೆ ಸೇರಿಸ್ಬೇಡ ಆ ಲಸ್ಮಕ್ಕನ್ನ. ಏನಾದ್ರೂ ಅವಳೆ ಈ ಸೀತನ್ ಮದ್ವೆ ಮಾಡಿರ್ಬೇಕು, ಏನೂ ಇಲ್ಲ, ಅವಳನ್ನ ತವ್ರ ಮನೆಗೆ ಓಡಿಸ್ತೀನಿ, ನಮ್ಮ ಮನೆಗಂತೂ ಇಟ್ಕೊಂಬಲ್ಲ. ಹಾ ಈಗಲೇ ಹೋಗ್ತೀನಿ, ಆ ದುರ್ಗಮ್ಮಗೆ ಎಲ್ಲ ಹೇಳ್ತೀನಿ ಹೋಗಿ. ಹಾ ಮದ್ವೆ ಆಗೈತೋ ಇಲ್ವೋ ಗೊತ್ತಿಲ್ಲ, ಎಲ್ಲಿ ಕರ್ಕೊಂಡು ಹೋಗ್ಯಾರ ಅಂತನೂ ಗೊತ್ತಿಲ್ಲ, ಯಾವ್ದೋ ರಂಗಪ್ಪನ ಗುಡಿ ಅಂತ ಹೇಳ್ತಿದ್ಲಲ್ಲ. ಹಾ ಹೋಗುದು ಈಗಲೇ ಹೋಗಿ ದುರ್ಗಮ್ಮಗೆ ಹೇಳು, ಹೋಗು ಹೋಗಮ್ಮ ನೀನು, ನನ್ನ ನಾನು ನೋಡ್ಕೊಂತೀನಿ, ನಾನು ಹೆಂಗೋ ಚೆನ್ನಾಗಾಗ್ತೀನಿ, ಇನ್ನೊಂದ್ಸಲ ಬಂದು ನೋಡಿವಂತೆ, ನೀನು ಈಗಲೇ ಊರಿಗೆ ಹೊರಡು. ನನ್ನ ಕೈಲಿ ಆಗಂಗಿದ್ರೆ ನಾನೇ ಬರ್ತಿದ್ದೆ, ಏನ್ ಮಾಡ್ತೀಯ, ನನ್ನ ಸೊಂಟ ಬೇರೆ ಆಗಲ್ವೇ ಎದ್ದು ಓಡಾಡಕ್ಕೆ. ಅಯ್ಯೋ ಈ ಸಮಯದಲ್ಲೇನೆ ಇಂತಹ ಎಡವಟ್ಟಾಗೋಯ್ತಲ್ಲ, ಅಯ್ಯೋ ಏನ್ ಮಾಡೋದು ನಾನು. ಇದಾಗಬಾರ್ದು ಅಂತ ಅನ್ಕೊಂಡಿದ್ದೆ, ಆದ್ರೆ ಅದೇ ನಡೆದೋಗ್ಬಿಟ್ಟಿರಂಗೈತಿ. ಹಾ ಹೋಗಮ್ಮ, ಮದ್ವೆ ಆಗೈತೋ ಬಿಟ್ಟೈತೋ, ಇನ್ನು ಇವತ್ತಿನ ಹೋಗ್ಯವ್ರೆ ಅನ್ಸುತ್ತೆ. ಇನ್ನು ಅರಿಶಿನ ಶಾಸ್ತ್ರ ಏನಾನ ಅದು ಇದು ಅಂತೇಳಿ ಮಾಡ್ಕೊಂಡು ಏನಾನ ನಾಳೆ ಗಿಳೆ ಮದ್ವೆ ಇಟ್ಕೊಂಡಿದ್ರೆ ಮದ್ವೆ ನಿಲ್ಲಿಸ್ಬೋದು. ಹೋಗಮ್ಮ, ದುರ್ಗಮ್ಮಗೆ ಹೇಳೋಗು ಹೋಗಿ. ಹ್ಮ್ ಸರಿ ಕಣೆ ಗೌರಿ, ನಾನು ಈಗಲೇ ಹೊರಡ್ತೀನಿ, ಹುಷಾರು ನೀನು. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಆಮೇಲೆ ಎದ್ದು ಓಡಾಡಕ್ ಹೋಗಿ ಬಿದ್ದಿದ್ದೀಯ ಚೆನ್ನಾಗಾಗತ್ತಕ್ಕ. ಎಲ್ಗೂ ಎದ್ದು ಓಡಾಡಕ್ ಹೋಗ್ಬೇಡ, ಒಂದ ಮಾಡಕ್ಕೂ ಎರಡ ಮಾಡಕ್ಕೂ ಸಾಕು ಹೋಗು ಸಾಕು. ಹಾ, ಅಯ್ಯೋ, ನಾನು ನನ್ನ ನಾನು ನೋಡ್ಕೊಂತೀನಿ, ನೀನು ಹೋಗಮ್ಮ ಮೊದಲು ಊರಿಗೆ ಹೋಗು ನೀನು. ಸರಿ ಆಯ್ತು. ಅಯ್ಯೋ ಗೌರಿ, ಏನಿದು? ಹಾ, ನಾವು ಅಂದ್ಕೊಂಡಂಗೆನೆ ನೋಡ್ದ ನಿಮ್ಮ ಅತ್ತಿಗೆ ಭಾರಿ ಇದ್ದಾಳಮ್ಮ. ನೋಡ್ದೆ ಯಾರಿಗೂ ಹೇಳ್ದಂಗೆ ಮದುವೆ ಮಾಡಕ್ ಕರ್ಕೊಂಡು ಹೋಗಿರೋದು ಆ ಜಿಲೇಬಿನೂ ಆ ಶಿವನೂ. ನಾನು ಅದಕ್ಕೆ ಹೇಳಿದ್ದು ಅವ್ರು ಸರಿ ಇಲ್ಲ, ಹೆಂಗಾದ್ರೂ ಮಾಡಿ ಮದುವೆ ಮಾಡ್ತಾರೆ ಅಂತಾನ. ಹಾ, ನಮ್ಮ ಅತ್ತಿಗೆ ಇದ್ದಾಳಲ್ಲ ಅವಳು ಭಾರಿ ಕಿಲಾಡಿ. ಹಾ, ನಿನ್ಗೆ ಗೊತ್ತಿಲ್ಲ ಅವಳ ಬಗ್ಗೆ ಇನ್ನೂನು. ಹೌದಾ? ಅಯ್ಯಯ್ಯಪ್ಪ, ಭಾರಿ ಇದ್ದಾಳೆ ಬಿಡಮ್ಮ ಅವಳು. ಸರಿ ಅಮ್ಮ, ನಾನು ಮಂತಕ್ಕೆ ಹೋಗ್ತೀನಿ, ಹುಷಾರು ಬರ್ತೀನಿ. ಸರಿ ಆಯ್ತು ಕಣೆ ಸಾವಿತ್ರಕ್ಕ, ಹೋಗ್ಬಾ, ನಿನ್ನಿಂದ ತುಂಬ ಉಪಕಾರ ಆಯಿತು. ಅಯ್ಯೋ, ಈಗ ಗೊತ್ತಾದರೂ ಏನು ಮಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿ. ಛೇ, ನಾನು ಚೆನ್ನಾಗಿದ್ರೆ ಈ ಥರ ಆಗಕ್ಕೆ ಬಿಡ್ತಾನೇ ಇರಲಿಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.